ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ರಾಮನ್ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಇವತ್ತು ನಾನು ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ನಾವು ನೋಡೋಣ. ಸೊ ಇದು 100 ಯಾವುದಂದರೆ ಸೋಷಲ್ ಸೈನ್ಸ್ ಹಾಗೂ ವಿಜ್ಞಾನ ಗಣಿತ ಪೇಪರ್ ಇದೆ ಅಲ್ಲ, ಸೊ ಅವ್ರಿಗೆ 100 ಮಾರ್ಕ್ಸಿಗೂ ಕೂಡ ಬರ್ತಕ್ಕಂಥ ಒಂದು 5 ಮಾರ್ಕ್ಸಿನ ಇದು ಆಗಿದೆ, ಕಾನ್ಸೆಪ್ಟ್ ಆಗಿದೆ. ಯಾರು ಕೂಡ ಲೇಜಿ ಮಾಡಬೇಡ್ರಿ, 100% ಹೋದ್ಸಲ ಕೇಳೇ ಕೇಳಿದ್ದೇನೆ. ಆಮೇಲೆ 25 ಮಾರ್ಕ್ಸಿಗೆ ಸಾಮಾನ್ಯವಾಗಿ ಎಲ್ಲರೂ ಬರೀತಾರೆ ಪೇಪರ್ನ, ಆ ಸಾಮಾನ್ಯ ಪತ್ರಿಕೆಯಲ್ಲೂ ಕೂಡ ಬರ್ತಕ್ಕಂಥ ಪದಗಳಾಗಿದ್ದಾವೆ. ನೆಗ್ಲೆಕ್ಟ್ ಮಾಡಬೇಡಿ, ಎಲ್ಲರಿಗೂ ಕೂಡ ಯೂಸ್ ಆಗಂಥ ಪದ. ಈಗ ಒಂದು ವಾಕ್ಯ ಕೊಟ್ಟಿದ್ದಾರೆ, ಮೋಟಾರ್ಗಳಲ್ಲಿ ಜಬರ್ದಸ್ತಿನಿಂದ ಓಡಾಡುವುದೇ ಜೀವನದ ಮುಖ್ಯ ಗುರಿಯಲ್ಲವೆಂದು ನಾವು ತಿಳಿಯಬೇಕು. ಇಲ್ಲಿ ನಾವು ಪದಗಳನ್ನು ನೋಡ್ಬೋದು. ಮೋಟಾರ್ ಅಂತಕ್ಕಂಥ ಪದ, ಜಬರ್ದಸ್ತ್ ಅಂತಕ್ಕಂಥ ಪದ, ಆಮೇಲೆ ಗುರಿ, ಪ್ರತಿಯೊಂದು ಪದಗಳಿರೋದನ್ನು ನಾವು ನೋಡ್ತೀವಿ. ಈ ಪ್ರತಿಯೊಂದು ಪದಗಳಿಗೂ ಕೂಡ ಮೂಲ ಎಲ್ಲಿಂದ ಇದೆ, ಯಾವ್ಯಾವ ಭಾಷೆಯಿಂದ ಬಂದಂಥ ಪದಗಳು ಕೇಳ್ಬೋದು. ಮೋಟಾರು ಇದು ಯಾವ ಭಾಷೆಯಿಂದ ಬಂದಿದೆ, ಜಬರ್ದಸ್ತ್ ಇದು ಯಾವ ಭಾಷೆಯಿಂದ ಬಂದಿದೆ ಅಂತೇಳಿ. ಹಾಗಾದರೆ ನಾವೀಗ ನೋಡೋಣ. ಮೋಟಾರ್ ಅಂತಕ್ಕಂಥದ್ದು ಇಂಗ್ಲೀಷ್ ಭಾಷೆಯಿಂದ ಬಂದಂತಹ ಪದ, ಆದರೆ ನಾವಿವತ್ತು ಕನ್ನಡದಲ್ಲೂ ಕೂಡ ಅದನ್ನು ಮೋಟಾರ್ ಅಂತಲೇ ಹೇಳ್ತಾ ಇದ್ದೀವಿ. ಹೆಚ್ಚು ಮಂದಿ ಏನು ಮಾಡ್ತಾರೆ, ಬೈಕ್ ಅಂತ ಹೇಳ್ತಾರೆ. ಅದಕ್ಕೆ ಕನ್ನಡ ಪದವನ್ನು ಹುಡ್ಕೋದಕ್ಕೆ ಸಾಧ್ಯ ಆಗದೆ ಇರೋ ಕಾರಣ. ಅಷ್ಟೆಲ್ಲ ಜಬರ್ದಸ್ತ್ ಅಂತಕ್ಕಂಥದ್ದು ಹಿಂದಿ ಭಾಷೆಯಿಂದಂತಹ ಪದ. ಜೀವನ ಮುಖ್ಯ ಅಂತಕ್ಕಂಥದ್ದು ಸಂಸ್ಕೃತ ಭಾಷೆಯಿಂದ ಬಂದಂತಹ ಪದ. ನಾವು ನೋಡ್ಬೋದು, ವಾಕ್ಯವನ್ನು ಸಾಮಾನ್ಯವಾಗಿ ಹೇಳ್ತೀವಿ. ನಾವು ಮಾತಾಡ್ತಕ್ಕಂಥ ಪದಗಳಲ್ಲಿ ನಮಗೆ ಗೊತ್ತಾಗ್ಲಾರ್ದಂಗೆ 100 ಭಾಷೆಗಳು ಅನ್ಯ ದೇಶೀಯ ಪದಗಳಿರ್ತವೆ. ಆಗ ಗೊತ್ತಾಗುತ್ತೆ ನಮಗೆ, ಅವನ್ನ ನೋಡಿದಾಗ ಮಾತ್ರ ನಮಗೆ ಇವು ಕನ್ನಡ ಪದಗಳೆಲ್ಲ ಬೇರೆ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಭಾಷಾಂತರ ಆದಂಥ ಭಾಷೆಗಳು ಅಂತೇಳಿ. ಅದೇ ರೀತಿಯಾಗಿ ಕನ್ನಡ ಭಾಷೆಯ ಶಬ್ದಗಳು ನೋಡೋದಾದರೆ ಮೇಲಿನ ವಾಕ್ಯದಲ್ಲಿ ಓಡಾಡು, ಗುರಿ, ನಾವು ತಿಳಿಯಬೇಕು, ಇವೆಲ್ಲ ಕನ್ನಡ ಭಾಷೆಯ ಪದಗಳು. ಈ ಮೇಲಿನ ಉದಾಹರಣೆಗಳಿಂದ ನಮಗೆ ಪರಭಾಷೆಯ ಶಬ್ದಗಳು ಹೆಂಗೆ ಸೇರ್ಕೊಂಡಿದ್ದಾವೆ ಅಂತೇಳಿ ಗೊತ್ತಾಗುತ್ತೆ. ಹಾಗಾದರೆ ಈಗ ನಾವು ಅನ್ಯದೇಶೀಯ ಪದಗಳು ಅಂತಂದರೆ ಏನು ಅಂದರೆ, ಅಚ್ಚ ಕನ್ನಡ ಶಬ್ದಗಳನ್ನು ದೇಶೀಯ ಶಬ್ದಗಳು ಅಂತೇಳಿ ಕರಿತೀವಿ. ಇನ್ನು ಉಳಿದವುಗಳನ್ನು ನಾವು ಅನ್ಯದೇಶೀಯ ಶಬ್ದಗಳು ಅಂತೇಳಿ ಕರಿತೀವಿ. ಅಲ್ಲದೆ ಇಲ್ಲೇನಾಗಿದೆ ಅಂದರೆ ಸಂಸ್ಕೃತ ಪ್ರಾಕೃತ ಶಬ್ದಗಳು ಕೂಡ ಅನೇಕವನ್ನು ಕನ್ನಡ ಭಾಷೆ ಗುಣಕ್ಕನುಗುಣವಾಗಿ ಅಲ್ಪ ಸ್ವಲ್ಪ ಬದಲಾವಣೆಗಳಿಂದ ನಾವೇನು ಮಾಡೀವಿ, ಸ್ವಲ್ಪ ವ್ಯತ್ಯಾಸಗಳಿಂದ ಮಾರ್ಪಡಿಸ್ಕೊಂಡು ಅವಕ್ಕೆ ತದ್ಭವಗಳು ಅಂತೇಳಿ ಹೆಸರಿಡ್ತೀವಿ. ಈಗ ತತ್ಸಮ ತದ್ಭವಗಳು ಅಂತ ಹೇಳ್ತೀವಲ್ಲ, ಅಂದರೆ ಅವು ಸಂಸ್ಕೃತ ಪದಗಳಿಂದ ಬಂದಂಥ ಪದಗಳು, ಅವಕ್ಕೆ ನಾವು ತದ್ಭವಗಳು ಅಂತೇಳಿ ಹೆಸರಿಟ್ಟಿದ್ದೀವಿ. ಅಷ್ಟೇ ಅಲ್ಲ, ಕೆಲವು ಸಂಸ್ಕೃತ ಶಬ್ದಗಳನ್ನು ಯಾವ ವ್ಯತ್ಯಾಸವನ್ನು ಮಾಡದೆ ಅದೇ ಅರ್ಥದಲ್ಲಿ ಉಪಯೋಗಿಸ್ತೀವಿ, ಅವುಗಳನ್ನು ನಾವೇನಂತ ಕರಿತೀವಿ, ತತ್ಸಮಗಳು ಅಂತೇಳಿ ಕರಿತೀವಿ. ತತ್ಸಮ ತದ್ಭವಗಳನ್ನು ಕೂಡ ನಾನು ಮುಂದೆ ತರಲಿದ್ದೇನೆ, ಭಾಳ ಇಂಪಾರ್ಟೆಂಟು.
ಈಗ ಈ ಎಲ್ಲ ದೇಶೀಯ ಮತ್ತು ಅನ್ಯದೇಶೀಯ ತತ್ಸಮ ತದ್ಭವಗಳ ವಿಚಾರವಾಗಿ ನಾವು ತಿಳಿದುಕೊಳ್ಳೋಣ. ಮೊದಲು ದೇಶೀಯ ಮತ್ತು ಅನ್ಯದೇಶೀಯ ಪದಗಳ ಬಗ್ಗೆ ನೋಡೋಣ. ದೇಶೀಯ ಅಚ್ಚ ಕನ್ನಡ ಶಬ್ದಗಳು ನೋಡೋಣ. ಸೊ ಮೊನ್ನೆ ಈ ಬಿಡಿಸಿದಂಥ ಪೇಪರಲ್ಲಿ ಅರ್ಜಿ ಮತ್ತು ಅಮಾನತು ಅಂತೇಳಿ ಪದ ಕೊಟ್ಟಿದ್ದರು. ಸೊ ಅವು ಯಾವ ಪದಗಳು ಅಂತೇಳಿ ಕೇಳಿದರು. ಹಾಗಾಗಿ ಕೇಳ್ತಾನೆ, ಭಾಳ ಕೇರ್ಫುಲ್ಲಾಗಿ ನಡಿ. ಮನೆ, ಹೊಲ, ಗದ್ದೆ, ಹಿತ್ತಿಲು, ಕದ, ಮರ, ಗಿಡ, ನೆಲ, ಆಳು, ತೆಂಕಣ, ಮೂಡಣ, ಪಡುವಣ, ಬಡಗಣ, ತೆವರು, ತಗ್ಗು, ಇಳಿ, ನೇಸರು, ತಿಂಗಳು, ಕಲ್ಲು, ನೆಲ್ಲು, ಹೊಳೆ, ಹೋಗು, ಹೊಗು, ಬರು, ತಿನ್ನು, ಒಂದು, ಎರಡು, ನೂರು, ಹೆಚ್ಚು, ಕಡಿಮೆ, ಮೆಲ್ಲಗೆ, ಚೆನ್ನಾಗಿ, ತಿಳುವಳಿಕೆ, ನಡವಳಿಕೆ, ನೀರು, ಮೀನು, ಬಾನು, ಬೋನ, ಅರಸು. ಹೀಗೆ ಎಷ್ಟು ಪದಗಳಿದ್ದಾವೆ ಅಂತಂದರೆ ಇವು ಅಚ್ಚ ಕನ್ನಡ ಶಬ್ದಗಳು ಅಂತೇಳಿ ಕರಿತೀವಿ. ಇದು PDFನೂ ಕೂಡ ಕೊಡ್ತೀವಿ, ನೋಡ್ಕೋಬೋದು ನೀವು. ಅದೇ ಥರನೇ ಅನ್ಯದೇಶಿ ಶಬ್ದಗಳು ಅಂತೇಳಿ ಹೇಳ್ತೀವಿ. ಅನ್ಯದೇಶಿ ಶಬ್ದಗಳು ಯಾವ್ಯಾವಪ್ಪ ಅಂದರೆ ಕೆಲವೊಂದು ಸಂಸ್ಕೃತ ಭಾಷೆಯಿಂದ ಬಂದಿದ್ದಾವೆ, ಕೆಲವೊಂದು ಉರ್ದು ಭಾಷೆಯಿಂದ ಬಂದಿದ್ದಾವೆ, ಕೆಲವೊಂದು ಹಿಂದಿ ಭಾಷೆಯಿಂದ ಬಂದಿದ್ದಾವೆ, ಕೆಲವೊಂದು ಮರಾಠಿಯಿಂದ ಬಂದಿದ್ದಾವೆ ಅಂತ ಎಲ್ಲ ಭಾಷೆಗಳನ್ನು ನಾವು ಅನ್ಯದೇಶೀಯ ಪದಗಳು ಅಂತೇಳಿ ಕರಿತೀವಿ. ಅಂಥದ್ರಲ್ಲಿ ಸಂಸ್ಕೃತ ಭಾಷೆಯಿಂದ ಬಂದಂಥ ಪದಗಳು ಯಾವ್ಯಾವು ಅಂದರೆ ಭೂಮಿ, ಪೃಥ್ವಿ, ನದಿ, ಆರ್ಯ, ಅನಾರ್ಯ, ರಾತ್ರಿ, ದಿವಸ, ಸಂಧ್ಯಾ, ಸಂಸ್ಥಾ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಮಹಾಭಾರತ, ಕುಮಾರ, ಪಿತೃ, ಮಾತೃ, ಸಹೋದರ, ಸಹೋದರಿ, ಅಂಗ, ಅಂಗವಿಕಲ, ಸಂಘ, ಸಂಗಮ, ಸಮಾಗಮ, ದೇವತಾ, ಯಾತ್ರಾ, ದೇವಾಲಯ, ಋಷಿ, ಮುನಿ, ಋಣ, ಋತು, ವೇದ, ಪುರಾಣ, ಶಾಸ್ತ್ರ, ಶಾಸ್ತ್ರಿ, ಆಗಮ, ಉಪನಿಷತ್ತು, ಅರಣ್ಯ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚ, ತ್ರಯ, ದಶ, ಏಕ, ಅಷ್ಟ, ಸಪ್ತ, ಆದಿತ್ಯವಾರ, ಸೋಮವಾರ, ಈ ವಾರಗಳೆಲ್ಲನೂ ಕೂಡ ಹೌದು. ಹಾಗೆಯೇ ಗ್ರಹಗಳು, ನಕ್ಷತ್ರಗಳು, ಗೃಹಿಣಿ, ಗೃಹಸ್ಥ, ಬ್ರಹ್ಮಚಾರಿ, ವಿದ್ಯಾರ್ಥಿ, ಅನ್ನ, ಪಕ್ವಾನ್ನ, ತೀರ್ಥ, ಅಸಾಧ್ಯ, ಅಶಕ್ಯ, ಅಶಕ್ತ, ಅಶಕ್ತಿ, ನಿಶಕ್ತಿ, ವಿಶೇಷ, ಜ್ಞಾನ, ವಿದ್ಯಾ, ವಿದ್ಯಾರ್ಜನೆ, ಶಾಲಾ, ವಿಶ್ವವಿದ್ಯಾಲಯ, ಘಟಿಕ, ಘಟಿಕೋತ್ಸವ, ವಿವಾಹ, ಲಗ್ನ, ಲಗ್ನಪತ್ರ, ಪುತ್ರ, ಮಿತ್ರ, ಕಳತ್ರ, ಆಗಮ, ಆದೇಶ, ಲೋಪ, ಅಗ್ರಹಾರ, ಪುರ, ಪುರಿ, ನಗರ, ಗ್ರಾಮ, ಅಧಿಕಾರ, ಮಂತ್ರಿ, ರಾಜನ್, ರಾಣಿ, ಚಕ್ರವರ್ತಿ, ಸಾಮಂತ, ಮಂಡಲೇಶ್ವರ, ಹೀಗೆ ಸಾವಿರಾರು ಪದಗಳು ಏನಾಗಿದ್ದಾವೆ ಅಂತಂದರೆ ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಇವುಗಳನ್ನು ಕನ್ನಡ ಪದಗಳಾಗಿ ಇಂದಿಗೂ ಕೂಡ ನಾವು ಬಳಸ್ತಾ ಇದ್ದೀವಿ ಫ್ರೆಂಡ್ಸ್. ಇದನ್ನು ನೀವು ನೋಡ್ಕೋಬೋದು, ವಿಡಿಯೋವನ್ನು ಪಾಸ್ ಮಾಡಿ ಎಷ್ಟು ಪದಗಳಿದ್ದಾವೆ ಅಂತ ನೋಡ್ಬೋದು. ನಾನು ಹೇಳ್ತಾ ಹೋದರೆ ನಿಮಗೆ ಬೋರ್ ಆಗ್ಬೋದು, ಸೊ ಹಾಗಾಗಿ ನಾನು ಬೇಗ ಮುಗಿಸ್ತಾ ಇದ್ದೀನಿ. ಅದರಂತೆಯೇ ಹಿಂದೂಸ್ತಾನಿ ಭಾಷೆಯಿಂದಂತಹ ಬಂದ ಶಬ್ದಗಳನ್ನು ನೀವು ನೋಡ್ಬೋದು. ಅರ್ಜಿ ನೋಡ್ರಿ, ಅರ್ಜಿ ಕೇಳಿದ್ರು ಮೊನ್ನೆ. ಕಚೇರಿ, ತಯಾರ್, ಬದಲ್, ಕಾರ್ಖಾನೆ, ಖಾನೆ ಶುಮಾರ್, ಸರ್ಕಾರ್, ರೈತ, ಸಲಾಂ, ಕಾನೂನು, ಜಮೀನು, ಬದಲಾವಣೆ, ಚುನಾವಣೆ, ಮಂಜೂರು, ಹುಕುಂ, ದರ್ಬಾರು, ಅಸಲಿ, ನಕಲಿ, ರಸ್ತೆ, ಕುರ್ಚಿ, ಜಮೀನ್ದಾರ್, ಗುಲಾಮ, ಖಾಜಿ, ಸುಬೇದಾರ್, ದಪೇದಾರ್, ಹವಲ್ದಾರ್, ದಾಖಲ್, ದುಕಾನ್, ಅಮಲ್ದಾರ್, ಸವಾರ, ದವಾಖಾನೆ, ಕಾಗದ, ಬಂದೂಕ, ಹುಜೂರು, ಕಾವಂದ್, ಜನಾಬ್, ಮಹಲ್, ಕಿಲಾ. ಇವೆಲ್ಲ ಏನಂತಂದರೆ ಹಿಂದೂಸ್ತಾನಿ ಭಾಷೆಯಿಂದ ಬಂದಂತಹ ಶಬ್ದಗಳು. ಅದೇ ರೀತಿಯಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದು ಬಳಕೆ ಆಗಿರ್ತಕ್ಕಂಥ ಶಬ್ದಗಳು ನಮ್ಗೆ ಗೊತ್ತಿಲ್ಲದಂಗೆ ಸಾಕಷ್ಟು ಶಬ್ದಗಳನ್ನ ಬಳಸ್ತಾ ಇರ್ತೀವಿ, ನಮ್ಗೆ ಗೊತ್ತಿರಲ್ಲ. Road, rail, court, bank, cheque, challan, lawyer, ಪಿಟೀಲ್, harmonium, bench, plague, mile, police, post card, cover, ticket, hotel, chairman, room, school, college, university, record, oxygen, hydrogen, acid, fees, register, furniture, jail, race, boots, footpath, bicycle, scooter, geometry, mission, degree, doctor, plan, bread, coffee, tea, board, control, petrol, light, electric department, government, appointment, order, primary, middle, nursery, high school, agriculture, soap, handbill, book, notes, page, SSLC, BA, MA, LLB, honours, master, lecturer, professor, reader, library, press, driver, number, marks, leave, education, Congress party, cricket, football, volleyball, hockey, training, crop cutting, district, ಆಮೇಲೆ circle, society, mill, pencil, pen, ink, bottle, speed, switch, light bulb ಇತ್ಯಾದಿ ಸಾವಿರಾರು ಪದಗಳನ್ನು ನಮ್ಗೆ ಇಂಗ್ಲೀಷ್ ಬರಲ್ಲ ಅಂತ ಹೇಳ್ತೀವಿ, ಆದರೆ ಇಂಗ್ಲೀಷ್ನಲ್ಲೇ ಶಬ್ದಗಳನ್ನು ಯೂಸ್ ಮಾಡ್ತೀವಿ, ಗೊತ್ತೇ ಆಗೋದಿಲ್ಲ ನಮಗೆ. ಅದೇ ರೀತಿಯಾಗಿ ಪೋರ್ಚುಗೀಸ್ ಭಾಷೆಯಿಂದ ಬಂದಂಥ ಪದಗಳು ಯಾವುದಾವುದು ಅಂತಂದರೆ ಅಲಮಾರು, ಸಾಬೂನು, ಪಾದ್ರಿ, ಮೇಜು ಇತ್ಯಾದಿ.
ಸಂಸ್ಕೃತದಿಂದ ತಮ್ಮ ಮೂಲ ರೂಪವನ್ನು ವ್ಯತ್ಯಾಸ ಮಾಡಿಕೊಂಡು ಕನ್ನಡಕ್ಕೆ ಬಂದಂತಹ ಶಬ್ದಗಳು. ಇದರಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿದವು, ಹೆಚ್ಚು ಬದಲಾವಣೆ ಹೊಂದಿದವು ಎಂದು ಎರಡು ಭಾಗ ಮಾಡಲಾಗಿದೆ. ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡಂತಹ ಪದಗಳ್ಯಾವಪ್ಪ ಅಂದರೆ ಸೀತೆ, ಲಕ್ಷ್ಮಿ, ಮಾಲೆ, ದೇವತೆ, ರಾಜ, ಮಹಾ, ಯಶ, ಬೃಹತ್ತು, ಮಹತ್ತು, ವಿಪತ್ತು, ವಿಯತ್ತು. ಇವು ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಬಂದಂಥವು. ಹೆಚ್ಚು ಬದಲಾವಣೆ ಮಾಡ್ಕೊಂಡು ಬಂದಂಥ ಪದಗಳ್ಯಾವು ಅಂದರೆ ಸಕ್ಕರೆ, ಸಾವಿರ, ಬಸವ, ಸಂತೆ, ಘಟಕ, ಸರ, ತಾಣ, ದೀವಿಗೆ, ಬತ್ತಿ, ಬಸದಿ, ನೀಚ, ಕಜ್ಜ, ಅಂಚೆ, ಅಂತೆ, ಕಂತೆ, ಅಜ್ಜ, ಕವಳ ಇತ್ಯಾದಿ ಪದಗಳು ಹೆಚ್ಚು ಬದಲಾವಣೆ ಹೊಂದಿ ಕನ್ನಡಕ್ಕೆ ಬಂದಂಥ ಪದಗಳು. ಆಯಿತಾ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾವು ದೇಶೀಯ ಮತ್ತು ಅನ್ಯದೇಶೀಯ ಪದಗಳ ಬಗ್ಗೆ ತಿಳ್ಕೊಂಡ್ವಿ. ಇದು ಸಾಮಾನ್ಯ ಕನ್ನಡ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಹಾಗೆಯೇ ಇದ್ರ PDF ಕೂಡ ನಿಮಗೆ ಕೊಡ್ತೀವಿ. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ thanks for watching.